ಎಲ್ಲರಿಗೆ ನಮಸ್ಕಾರ. ಮೌನ ಮಾತಾದಾಗ ಒಂದು ಗಂಡ ಹೆಂಡಿರ ಕತೆ. ಒಂದು ಹೆಣ್ಣು ತವರು ಮನೆ ಬಿಟ್ಟು ಗಂಡನ ಮನೆ ಸೇರೋ ಹೆಣ್ಣಿಗೆ ಸಿರಿತನ ಸಿಗದಿದ್ದರೂ ಗಂಡನ ಪ್ರೀತಿ ಶಾಶ್ವತವಾಗಿ ಸಿಕ್ಕರೆ ಸಾಕು. ಈ ಜಗತ್ತಿನಲ್ಲಿ ಬೇರೆ ಏನು ಬೇಕು? ಈ ಜಗತ್ತಿನಲ್ಲಿ ಅದೃಷ್ಟವಂತ ಪ್ರೇಮಿಗಳು ಯಾರೆಂದರೆ ಕಷ್ಟಕಾಲದಲ್ಲಿ ಗಂಡನ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳುವ ಹೆಂಡತಿ, ಸಾವಿರ ಸಮಸ್ಯೆಗಳಿದ್ದರೂ ಹೆಂಡತಿಯನ್ನು ಬಿಟ್ಟುಕೊಡದ ಗಂಡ. ಜಗತ್ತಿನಲ್ಲಿ ಅದೃಷ್ಟವಂತ ಪ್ರೇಮಿಗಳು ಇವರೇ ಅಲ್ಲವೇ? ಗಂಡ ತನ್ನ ಹೆಂಡತಿಯನ್ನು ತುಂಬ ಪ್ರೀತಿಸುತ್ತಿದ್ದ. ಆ ದಂಪತಿಗೆ ಮೂರು ಮಕ್ಕಳಿದ್ದರು. ಅವರು ಶ್ರೀಮಂತರಲ್ಲದಿದ್ದರೂ ತನ್ನ ಹೆಂಡತಿಗೆ ತನ್ನ ಕೈಯಲ್ಲಿ ಸಾಧ್ಯವಾದಷ್ಟು ಎಲ್ಲವನ್ನೂ ತಂದುಕೊಡುತ್ತಿದ್ದನು. ಅವನಿಗೆ ಒಂದೇ ಒಂದು ಆಸೆ ಇತ್ತು, ಅದು ತನ್ನ ಹೆಂಡತಿ ಖುಷಿ ಖುಷಿಯಾಗಿರಬೇಕು ಎಂದು. ಆದರೆ ಹೆಂಡತಿಗೆ ಯಾವಾಗಲೂ ಖುಷಿಯಾಗುತ್ತಿರಲಿಲ್ಲ. ಅವಳಿಗೆ ಒಳ್ಳೆಯ ಬಟ್ಟೆ ಕೊಡಿಸಿದರೂ ಖುಷಿಯಾಗುವುದಿಲ್ಲ. ಗಂಡನ ಕರ್ತವ್ಯವನ್ನು ಪೂರೈಸಿದ್ದೀರಿ ಎಂದು ಅವನ ಮನಸ್ಸು ನೋಯಿಸುತ್ತಿದ್ದಳು. ಬಟ್ಟೆ ಸರಿಯಿಲ್ಲ, ಅದು ಸರಿಯಿಲ್ಲ, ಇದಕ್ಕೆ ಬೆಲೆ ಕಡಿಮೆ, ಅದು ಇದು ಎಂದು ಹೇಳಿ ಕೋಪಗೊಳ್ಳುತ್ತಿದ್ದಳು. ಆದರೆ ಗಂಡ ಸ್ವಲ್ಪವೂ ಬೇಸರ ಮಾಡದೆ ತನ್ನ ಹೆಂಡತಿಗೆ ನಗುತ್ತಾ ಹೇಳುತ್ತಾನೆ, ಒಂದು ದಿನ ನಾನೂ ಶ್ರೀಮಂತನಾಗುತ್ತೇನೆ ಮತ್ತು ನಿಮಗೆ ಬೇಕಾದ ಎಲ್ಲ ದುಬಾರಿ ವಸ್ತುಗಳನ್ನು ಖರೀದಿಸುತ್ತೇನೆ ಎಂದು ಹೇಳುತ್ತಿದ್ದನು. ಹೆಂಡತಿ ತಾನು ಹೇಳಿದ ವಸ್ತುಗಳನ್ನು ತನ್ನ ಪತಿಯಿಂದ ಸಿಗು ಸಿಗುವವರೆಗೆ ಯಾವುದೇ ಫೋನ್ ಕರೆ ಮಾಡುತ್ತಿರಲಿಲ್ಲ. ಅವನ ಫೋನ್ ಕರೆ ಬಂದರೆ ರಿಸೀವ್ ಮಾಡುತ್ತಿರಲಿಲ್ಲ. ಅವನು ಅವಳ ಕೋರಿಕೆಯನ್ನು ಈಡೇರಿಸದಿದ್ದರೆ ಇಡೀ ದಿನ ಜಗಳ ಮಾಡುತ್ತಿದ್ದಾಳೆ. ಕೆಲಸ ಮುಗಿಸಿ ಮನೆಗೆ ಹೋಗುವಾಗ ಹೆಂಡತಿಗೆ ಸಂತೋಷಪಡಿಸಬೇಕೆಂದು, ಆಶ್ಚರ್ಯಗೊಳಿಸಬೇಕೆಂದುಕೊಂಡಿದ್ದನು. ಅವನು ಮನೆಗೆ ಹೀಗೆ ಕೆಲಸ ಮುಗಿಸಿ ಬರುವಾಗ ಮನೆಗೆ ತಲುಪಿದನು ಮತ್ತು ಹೆಂಡತಿಗೆ ಅವನು ತಂದ ವಸ್ತುವನ್ನು ತೋರಿಸಿದನು. ಹೆಂಡತಿ ಕಿರುಚಾಡಲು ಶುರು ಮಾಡಿದಳು. ಓಹ್, ನಿನ್ನನ್ನು ನೀನು ಶ್ರೀಮಂತ ಎಂದುಕೊಂಡಿದ್ದೀಯಾ ಎಂದು ಕೇವಲವಾಗಿ ಮಾತನಾಡುತ್ತಿದ್ದಳು. ಮನೆಯಲ್ಲಿ ಅಡುಗೆ ಎಣ್ಣೆ ಇಲ್ಲ, ಎಲ್ಲ ಪದಾರ್ಥಗಳು ಖಾಲಿಯಾಗಿದೆ, ನೀವು ಒಳ್ಳೆಯ ಗಂಡನಾಗುವುದಕ್ಕೆ ನಾಲಾಯಕ್ ಎಂದು ತುಂಬ ಅವಮಾನಿಸಿದಳು. ಗಂಡ ತಂದ ವಸ್ತುಗಳನ್ನು ಎಸೆದಳು. ಗಂಡನಿಗೆ ತುಂಬ ಬೇಸರವಾಯಿತು. ಆದರೆ ಅವನು ಅವಳ ಮಲಿನ ಪ್ರೀತಿಯನ್ನು ಎಂದಿಗೂ ಕಡಿಮೆ ಮಾಡಿಲ್ಲ. ಒಂದು ದಿನ ಪತಿಯ ಕಾಲಿನಲ್ಲಿ ನೋವು ಕಾಣಿಸಿಕೊಂಡಿತು. ತನ್ನ ಹೆಂಡತಿಯನ್ನು ಹತ್ತಿರ ಕರೆದು ಹೇಳಿದನು, ಮಕ್ಕಳನ್ನು ಚೆನ್ನಾಗಿ ನೋಡಿಕೋ, ನಾನು ಇನ್ನು ಬದುಕುವುದಿಲ್ಲ ಎಂದು ನನಗೆ ಅನಿಸುತ್ತಿದೆ, ಆದರೂ ನಾನು ಯಾವಾಗಲೂ ನಿನ್ನೊಂದಿಗೆ ಇರುತ್ತೇನೆ. ಹೀಗೆ ಒಂದು ಕಡೆ ಮೌನವಾಗಿ ಕುಳಿತು ಯೋಚಿಸುತ್ತಾಳೆ.
ಓ ನನ್ನ ಒಲವೇ, ನೀವು ನನಗೆ ಎಲ್ಲ ಅತ್ಯುತ್ತಮವಾದದ್ದನ್ನು ಮಾಡಿದ್ದೀರಿ. ನೀವು ನನ್ನನ್ನು ಚೆನ್ನಾಗಿ ನೋಡಿಕೊಂಡಿದ್ದೀರಿ, ಚೆನ್ನಾಗಿ ನಡೆಸಿಕೊಂಡಿದ್ದೀರಿ ಮತ್ತು ನಿಮ್ಮಿಂದ ಸಾಧ್ಯವಿರುವ ಎಲ್ಲವನ್ನೂ ನನಗೆ ನೀಡಿದ್ದೀರಿ. ಆದರೆ ನಾನು ನಿಮಗೆ ಕೊಟ್ಟಿದ್ದು ಅವಮಾನ, ನಿಂದನೆ, ನಿರಂತರ ಜಗಳ. ನೀವು ನಮ್ಮನ್ನು ಬಿಟ್ಟು ಹೋಗುವವರೆಗೆ ನಿಮ್ಮ ಪ್ರಾಮುಖ್ಯತೆ ಮತ್ತು ಪ್ರೀತಿಯನ್ನು ನಾನು ಅರಿತುಕೊಳ್ಳಲಿಲ್ಲ. ನಾನು ಯಾವಾಗ ಮತ್ತು ಹೇಗೆ ಆಹಾರ, ಬಟ್ಟೆ, ಶಿಕ್ಷಣ ಇತರೆ ಒದಗಿಸುತ್ತೇನೆ ಅನ್ನುವುದು ನನಗೆ ಗೊತ್ತಿಲ್ಲ. ನನಗೆ ಇನ್ನೂ ನೆನಪಿದೆ, ನೀವು ನನಗೆ ಪ್ರೀತಿಯಿಂದ ತಂದುಕೊಟ್ಟಿದ್ದನ್ನು ಸಿಟ್ಟಿನಿಂದ ಎಸೆದಿದ್ದೆ. ಆದರೆ ಈಗ ನನ್ನ ಬಳಿ ಏನೂ ಇಲ್ಲ. ದೇವರು ಒಳ್ಳೆಯವರನ್ನು ಬೇಗ ಕರೆಸಿಕೊಳ್ಳುತ್ತಾನಂತೆ. ಹೀಗೆ ನಾನು ನಿಮಗೆ ಮಾಡಿದ ಅವಮಾನ ಹೇಗೆ ಸ್ವೀಕರಿಸಿದ್ದೀರಿ ಮತ್ತು ತಾಳ್ಮೆಯಿಂದ ಸಹಿಸಿಕೊಂಡಿರಿ? ಒಂದು ಮಾತು ನೀವು ನನಗೆ ಬೈಯುತ್ತಿರಲಿಲ್ಲ. ಎಲ್ಲವನ್ನೂ ನುಂಗಿಕೊಂಡು ನಗುನಗುತ್ತಾ ಇದ್ದೀರಿ. ತುಂಬ ಕಾಳಜಿಯಿಂದ ನೋಡಿಕೊಂಡಿದ್ದೀರಿ, ತುಂಬ ಪ್ರೀತಿ ಕೊಟ್ಟಿದ್ದೀರಿ ಎಂದು ನನಗೆ ತಿಳಿದಿದೆ. ನೀವು ಕೊಟ್ಟ ಎಲ್ಲವನ್ನೂ ನಾನು ನಿರಾಕರಿಸಿದ್ದಕ್ಕಾಗಿ ನನ್ನನ್ನು ತುಂಬ ಕ್ಷಮಿಸಿಬಿಡಿ. ನೀವು ಎಂದಿಗೂ ನಮ್ಮ ಹೃದಯದಲ್ಲೇ ಇರುತ್ತೀರಿ. ನನ್ನ ಎಲ್ಲ ತಪ್ಪುಗಳನ್ನು ಕ್ಷಮಿಸಿಬಿಡಿ ಎಂದಳು. ಹೀಗೆ ಅವಳಿಗೆ ಮೌನವಾಗಿ ಕುಳಿತಾಗ ತನ್ನ ತಪ್ಪು ಅರಿವಾಗುತ್ತದೆ. ಅದಕ್ಕೆ ಹೇಳುವುದು ಸ್ನೇಹಿತರೆ, ಅಟ್ಟ ಮೇಲೆ ಒಲೆ ಉರಿಯಿತು, ಕೆಟ್ಟ ಮೇಲೆ ಬುದ್ಧಿ ಬಂತು ಎಂಬಂತೆ. ಯಾರೇ ಆಗಲಿ, ಯಾವುದೇ ವ್ಯಕ್ತಿಯಾಗಲಿ ಇದ್ದಾಗ ಬೆಲೆ ತಿಳಿಯುವುದಿಲ್ಲ. ಕೋಪ ಅಹಂಕಾರ ಬಿಟ್ಟು ಇದ್ದಾಗಲೂ ಸತ್ತಾಗಲೂ ಎಲ್ಲವನ್ನೂ ನಗುತ್ತಾ ಸ್ವೀಕರಿಸೋಣ, ಬದುಕು ಸುಂದರವಾಗಿಸೋಣ. ಹೀಗೆ ಗಂಡನ ಮಹತ್ವ ತಿಳಿದುಕೊಳ್ಳೋಣ, ನಾವು ಮುದದಿಂದಲೇ ತಿಳಿದುಕೊಳ್ಳೋಣ, ಎಲ್ಲವನ್ನೂ ಸಂತೋಷವಾಗಿ ಸ್ವೀಕರಿಸೋಣ. ಏನಂತೀರಾ? ಈ ಕತೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಕೇಳಿದ್ದಕ್ಕಾಗಿ ಧನ್ಯವಾದ.